ಈಗ ಆ ತುಂಗಾ ಮಹಾವಿದ್ಯಾಲಯಕ್ಕೆ 60 ವರ್ಷ ಸಮೀಪಿಸ್ತಾ ಇದೆ. 2017-18ರಲ್ಲಿ ನಾವು ಸುವರ್ಣ ಮಹೋತ್ಸವವನ್ನು ಮಾಡಿದ್ವಿ. ಈಗ ವಜ್ರ ಮಹೋತ್ಸವದ ಹಂತದಲ್ಲಿ ಇದ್ದೀವಿ. ಇನ್ನೊಂದು ವರ್ಷಕ್ಕೆ ನಾವು ಆ ಸಂಭ್ರಮಾಚರಣೆಯನ್ನು ಮಾಡೋರಿದ್ದೀವಿ. ಇದರ ಅಂಗವಾಗಿ ನಮ್ಮ ಕಾಲೇಜಿನಲ್ಲಿ ಒಂದು ಹೊಸ ಯೋಜನೆಯನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದನ್ನು ತಮ್ಮ ಎದುರುಗಡೆಗೆ ಹಂಚಿಕೊಳ್ಳೋದು, ಆ ಮೂಲಕ ಯಾರಿಗೆ ಅದು ತಲುಪಬೇಕೋ ಅದು ತಲುಪಲಿ ಅಂತನ್ನೋದು ನಮ್ಮ ಉದ್ದೇಶ ಆಗಿದೆ. ನಮ್ಮ ಕಾಲೇಜಿನಿಂದ ಸುಮಾರು ಈ 58-59 ವರ್ಷಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ PUC ಇದೆ. PUCನಲ್ಲಿ ಆರ್ಟ್ಸ್, ಸೈನ್ಸ್, ಕಾಮರ್ಸು, ಡಿಗ್ರಿನಲ್ಲಿ BA, BSc, BCom, ನಡುವೆ ಅಗತ್ಯ ಇದ್ದ ಕೋರ್ಸ್ಗಳನ್ನು ಆಗಾಗ ಚಾಲೂ ಮಾಡಿ ಮತ್ತೆ ಅವು ಅದರ ಜಾಬ್ನ ಮಹತ್ವ ಕಳೆದುಕೊಂಡಾಗ ಮತ್ತೆ ನಿಂತದ್ದಿದೆ. ಉದಾಹರಣೆಗೆ BCA ಅಂತ ಒಂದು ಕೋರ್ಸು ಸುಮಾರು 12 ವರ್ಷದ ಹಿಂದೆ ಶುರು ಮಾಡಿ 8 ವರ್ಷ ನಡೀತು, ಆಮೇಲೆ ನಿಂತಿತ್ತು. ಮತ್ತೆ ಈಗ ಕಳೆದ ವರ್ಷದ 2 ವರ್ಷದಿಂದ ಶುರು ಮಾಡಿದ್ದೀವಿ. BBM course ತುಂಬ ಚೆನ್ನಾಗಿ ನಡೀತು, ಮಧ್ಯ ಅದು ನಿಂತಿತ್ತು, ಈಗ ಮತ್ತೆ ಅದನ್ನು ಶುರು ಮಾಡ್ತಾ ಇದ್ದೀವಿ. ಇದರ ನಡುವೆನೇ ನಾವು MCom ಸ್ನಾತಕೋತ್ತರ ಕೇಂದ್ರನ ಆರಂಭ ಮಾಡಿದ್ವಿ. ಮಲೆನಾಡಿನ ವಿದ್ಯಾರ್ಥಿಗಳಿಗೆ ತುಂಬ ದೂರಕ್ಕೆ ಹೋಗಿ ಓದೋದಕ್ಕೆ ಕಷ್ಟ ಆಗುತ್ತೆ ಅಂತ, ಮತ್ತು ಅದು ಡಿಮಾಂಡಬಲ್ ಕೋರ್ಸು ಆಗಿತ್ತು ಅಂತ. ಈ ಎಲ್ಲ ಕೋರ್ಸ್ಗಳಲ್ಲಿ ನಮ್ಮ ಕಾಲೇಜು ತುಂಬ ಒಳ್ಳೆಯ ಸಾಧನೆ ಮಾಡಿದೆ. ಕುವೆಂಪು ವಿಶ್ವವಿದ್ಯಾನಿಲಯ ವ್ಯಾಪ್ತಿಯಲ್ಲಿ ಒಂದು ಮುಖ್ಯವಾದ ಶ್ರೇಷ್ಠವಾದ ಕಾಲೇಜು ಅಂತ ಹೆಸರು ತಗೊಂಡಿದೆ. ಈವರೆಗೆ ಕಾಲೇಜು 8 ಮೊದಲು ರ್ಯಾಂಕ್ ಪಡೆದಿದೆ. ಫಸ್ಟ್ ರ್ಯಾಂಕ್ 8 ಬಂದಿದೆ ನಮ್ಮ ಕಾಲೇಜಿಗೆ. MComನಲ್ಲೇ 3 ರ್ಯಾಂಕ್ಗಳು, ವಿಶ್ವವಿದ್ಯಾನಿಲಯಕ್ಕೆ ಮೊದಲ ರ್ಯಾಂಕ್ಗಳು ನಮ್ಮ ಫಸ್ಟ್ ರ್ಯಾಂಕು 3 ಬಂದಿವೆ. ಒಟ್ಟು ಈವರೆಗೆ 56 ರ್ಯಾಂಕ್ಗಳನ್ನು ನಮ್ಮ ಕಾಲೇಜು ಪಡೆದುಕೊಂಡಿದೆ. ಹೀಗೆ ಓದಿನಲ್ಲಿ, ಕ್ರೀಡೆಯಲ್ಲಿ, ಸಾಂಸ್ಕೃತಿಕ, ಸಾಹಿತ್ಯಿಕ, ಕಲಾ ನೆಲೆಯಲ್ಲಿ ಕಾಲೇಜು ಒಂದು ದೊಡ್ಡ ಸಾಧನೆಯನ್ನು ಮಾಡಿದೆ. ಒಟ್ಟು ಇಡೀ ತುಂಗಾ ವಿದ್ಯಾವರ್ಧಕ ಸಂಘ ನಡೆಸ್ತಾ ಇರುವ PU college 2000ದಲ್ಲಿ ಅದು ಬೈಫರ್ಕೇಟ್ ಆಯಿತು, ಅಲ್ಲಿವರೆಗೆ ಕಂಪೋಸಿಟ್ ಕಾಲೇಜ್ ಆಗಿದ್ದದ್ದು. ಆನಂತರ ತುಂಗಾ ಮಹಾವಿದ್ಯಾಲಯ ಪದವಿ ಕಾಲೇಜು ಮತ್ತು ತುಂಗಾ MCom ಸ್ನಾತಕೋತ್ತರ ಕೇಂದ್ರ, ಈ ಮೂರನ್ನು ತುಂಗಾ ವಿದ್ಯಾವರ್ಧಕ ಸಂಘ ನಡೆಸ್ತಾ ಇದೆ. ಅದರ ವಜ್ರ ಮಹೋತ್ಸವದ ಈ ಸಂದರ್ಭದಲ್ಲಿ ಈ ವಿಚಾರಗಳನ್ನು ನಿಮಗೆ ಹೇಳಬೇಕಾಗಿತ್ತು. ಇದು ಯಾರು ಅರ್ಹರಿದ್ದಾರೋ, ಯಾರು ಈ ಬಗೆಯ ಅಪೇಕ್ಷೆಯುಳ್ಳವರಿದ್ದಾರೋ ಅವರಿಗೆ ಅದು ತಲುಪಲಿ ಅನ್ನೋ ಕಾರಣಕ್ಕೆ ತಮಗೆ ಮಾಹಿತಿಗಾಗಿ ಈ ವಿಷಯಗಳನ್ನು ಹೇಳ್ತಾರೆ.
ನಮ್ಮ ಕಾಲೇಜಿನ ಒಂದು ವಿಶೇಷ ಏನು ಅಂತಂದರೆ ಪ್ರಕೃತಿಯ ಮಡಿಲಲ್ಲಿ ಇದೆ. ನಮ್ಮ ಕಾಲೇಜನ್ನು ನೀವು ಯಾವಾಗಲಾದರೂ ಶಿವಮೊಗ್ಗ, ಮಂಗಳೂರು ಆ ಭಾಗ ಅಥವಾ ತೀರ್ಥಹಳ್ಳಿ, ಕುಪ್ಪಳಿ ಆ ಥರ ಎಲ್ಲ ಬಂದಾಗ ಮೈನ್ ರೋಡ್ನಲ್ಲೇ ಇದೆ. ತೀರ್ಥಹಳ್ಳಿಯಿಂದ 2 ಕಿಲೋಮೀಟರ್ ಹಿಂದೆ ಸಿಗುತ್ತೆ ನಿಮಗೆ. ತುಡ್ಕಿ ಅಂತ ಒಂದು ಪ್ರದೇಶ, ಆನಂದಗಿರಿ ಅಂತ ಒಂದು ಬೆಟ್ಟ ಇದೆ, ಆ ಬೆಟ್ಟದ ತಪ್ಪಲಲ್ಲಿ ಇದೆ. ನೀವು ನಮ್ಮ ಕ್ಯಾಂಪಸ್ಗೆ ಎಂಟ್ರಿ ಆಗ್ತಿದ್ದ ಹಾಗೆ ಒಂದು ವಿಶ್ವವಿದ್ಯಾನಿಲಯದ ಫೀಲ್ ಬರೋ ಥರ ಇದೆ. ನಮಗೆ ಬೇರೆ ಬೇರೆ ಬಯಲುಸೀಮೆ ಕಡೆಯಿಂದ ಬೇರೆ ಯೂನಿವರ್ಸಿಟಿಯ ಪ್ರೊಫೆಸರ್ಸ್ ಎಲ್ಲ ಬಂದಾಗ ಅದನ್ನು ಬಹಳ ಮುಖ್ಯವಾಗಿ ನೋಟ್ ಮಾಡ್ತಾರೆ. ಇಲ್ಲಿಯ ನಾವೇ ಒಂದು ಉದ್ಯಾನವನ ಮಾಡಿದ್ದೀವಿ ಒಳಾಂಗಣದಲ್ಲಿ. ಅದರ ಜೊತೆಗೆ ಸುತ್ತಮುತ್ತ ಇರುವ ಎಲ್ಲ ಹಸಿರು ಪ್ರದೇಶವನ್ನು ಹಾಗೆ ಉಳಿಸ್ಕೊಂಡಿದ್ದೀವಿ. ನಮ್ಮ ಕಾಲೇಜಿಗೆ ಸುಮಾರು 27 ಎಕರೆ ಲ್ಯಾಂಡ್ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಹಸಿರನ್ನು ಹಾಗೆ ಉಳಿಸ್ಕೊಂಡಿದ್ದೀವಿ. ಹಸಿರು ಕ್ಯಾಂಪಸ್ ಅಂತಲೇ ಅದು ತುಂಬ ಪ್ರಸಿದ್ಧವಾಗಿರೋದು. ಮತ್ತು ಅಲ್ಲಿ ಬಂದ್ರೇ ಮಾನಸಿಕವಾಗಿ ಒಂದು ಉಲ್ಲಾಸ, ಒಂದು ಕಲಿಕೆಯ ವಾತಾವರಣ ಇದೆ. ಈ ವಾತಾವರಣದಲ್ಲಿ ನಮ್ಮ ಮಲೆನಾಡಿನ ಮಕ್ಕಳು, ವಸತಿ ನಿಲಯ ಇರೋದರಿಂದ ಬಯಲುಸೀಮೆಯ ಪ್ರದೇಶದ ಮಕ್ಕಳು ಲಕ್ಷಾಂತರ ರೂಪಾಯಿ ಹೊರಗಡೆ ಕಟ್ಟಿ ಇವತ್ತು ವಿದ್ಯಾಭ್ಯಾಸ ಮಾಡೋ ಸಂದರ್ಭ ಇರುವಾಗ ನಾವು ಈ ಉಚಿತ ಶಿಕ್ಷಣದ ಯೋಜನೆ ಜಾರಿಗೊಳಿಸ್ತಾ ಇರೋದು ಅವರೆಲ್ಲರಿಗೂ ತಲುಪಲಿ ಅನ್ನೋ ಉದ್ದೇಶದಿಂದ ತಾವೆಲ್ಲರೂ ಇದನ್ನು ಹೆಚ್ಚು ಪ್ರಚಾರ ಕೊಟ್ಟು ತೀರ್ಥಹಳ್ಳಿ ಅಂತ ಮಲೆನಾಡಿನಂಥ ವಿದ್ಯಾಸಂಸ್ಥೆಗೆ ಈ ಥರದ ಅರ್ಹ ವಿದ್ಯಾರ್ಥಿಗಳು, ಪೋಷಕರು ಗಮನ ಹರಿಸೋ ಹಾಗೆ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ತೀವಿ.